ವೀಕ್ಷಕರೇ, ನಾವೀಗ ತಮಿಳುನಾಡಿನ ಚಿದಂಬರಂ ದೇವಸ್ಥಾನದಲ್ಲಿ ಇದ್ದೀವಿ. ನೋಡಿ ವೀಕ್ಷಕರೇ, ಸಾವಿರಾರು ಜನ ಭಕ್ತಾದಿಗಳು ಶ್ರೀ ಚಿದಂಬರ ಸ್ವಾಮಿಯ ದರ್ಶನ ಪಡೆಯಲು ಆಗಮಿಸಿದ್ದಾರೆ. ನಾವು ಈಸ್ಟ್ ಗೋಪುರದಿಂದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೇವೆ. ನೋಡಿ ನೋಡಿ ನಮ್ಮ ಆರ್ ಎಂ ಪಿಕ್ಚರ್ಸ್ನ ಹೆಡ್ ಮಾಸ್ಟರ್ ಮುನ್ರಾಜ್ ಅವರು, ಇವರೆಲ್ಲ ನನ್ನ ನಮ್ಮ ಕನಕಪುರದ ಟೀಮ್ನವರೆಲ್ಲ ಇಲ್ಲಿ ಬರ್ತಾ ಇದ್ದಾರೆ. ನೋಡಿ ನೋಡಿ, ಎತ್ತರವಾದ ಗೋಪುರ. ಮಾಸ್ಟರ್ ಯಾರ ಮಾತಾಡಿ, ಎಲ್ಲಿ ಬಂದಿದ್ದೀರಾ ಏನು ಎಲ್ಲ ಮಾತಾಡಿ. ಈಗ ನೋಡಿ, ನಾವೆಲ್ಲ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೇವೆ ವೀಕ್ಷಕರೇ. ನೋಡಿ, ಸಾವಿರಾರು ಜನ ಈ ಒಂದು ಸ್ವಾಮಿಯ ಹಾಯ್.
ಕ್ಲೋಸ್ ಅಪ್ ಕ್ಲೋಸ್ ಅಪ್ ಕೊಡಿ.
ಕೈ ಕೈ ಶ್ರೀಧರ, ಕೈ ನಿಂದು ಬೆರಳು.
ನಟರಾಜ ಸ್ವಾಮಿ ಟೆಂಪಲ್, ಪಾಂಡಿಚೇರಿ, ಚಿದಂಬರಂ ಕ್ಷೇತ್ರ.
ಇನ್ನೊಂಚೂರು ಒಳಕ್ಕೆ ಕೆಂಪೇಗೌಡ್ರೆ.
ಯಾರು? ಹಾ, ಹಂಗೆ ಹಿಂಗೆ.
ಆತ್ ತಾರೀಕೆ.
ರಾಮ.
ಏ, ನೀ ಕೈದ.
ಪ್ರವಾಸಿಗರ ಪಯಣ ಕನಕಪುರ ತಾಲೂಕು, ರಾಮನಗರ ಜಿಲ್ಲೆಯಿಂದ ನಾವು ಪಾಂಡಿಚೇರಿ ಆ, ರಾಜ್ಯಕ್ಕೆ ಬಂದಿದ್ದೀವಿ. ಪಾಂಡಿಚೇರಿನಲ್ಲಿರುವಂತಹ ಚಿದಂಬರಂ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಎಲ್ಲ ಒಂದು ಪ್ರವಾಸಿಗರ ಪಯಣ ತಂಡ, ನಮ್ಮ ಜೊತೆ ಹನ್ನೆರಡು ಜನ ಪ್ರವಾಸಿಗರು ಇದ್ದೀವಿ. ಕನಕಪುರದಿಂದ ಇಲ್ಲಿಗೆ ಪಯಣ ಮಾಡಿಕೊಂಡು ನಾವೆಲ್ಲ ದೇವಸ್ಥಾನಗಳನ್ನ ಆ, ವೀಕ್ಷಣೆ ಮಾಡೋದಕ್ಕೆ, ದರ್ಶನ ಮಾಡಿಕೊಂಡು ನಮ್ಮ ಊರಿಗೆ ನಾವು ತೆರಳ್ತೀವಿ. ಎಲ್ರಿಗೂ ಧನ್ಯವಾದಗಳು. ಈ ಕ್ಷೇತ್ರ ಪುಣ್ಯಕ್ಷೇತ್ರ, ನಟರಾಜ ಇರುವಂಥ ಒಂದು ದೇವಸ್ಥಾನ. ಹಾಗಾಗಿ ನೀವೆಲ್ಲರೂ ಈ ಒಂದು ದೇವಸ್ಥಾನಕ್ಕೆ ಬಂದು ನೀವು ಕೂಡ ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೋರ್ಕೊಳ್ತೀನಿ.
ಆ, ನಮಸ್ತೆ ಸರ್. ಆ, ಎಲ್ರಿಗೂ ಸಂದರ್ಭದಲ್ಲಿ ನಮಸ್ತೆ. ನಮ್ಮ ಆರ್ ಎಸ್ ಎಂಪ್ಲಾಯೀಸ್ ವತಿಯಿಂದ ಪ್ರತಿ ವರ್ಷ ವರ್ಷದಲ್ಲಿ ಒಂದು ಎರಡು ಅಥವಾ ಮೂರು ಪ್ರವಾಸವನ್ನು ಮಾಡ್ಕೋತೀವಿ. ನಮ್ಮದೇ ಆದಂಥ ಒಂದು ಪ್ರವಾಸಿಗರ ತಂಡ ಅಂತೇಳಿ ರಚನೆ ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷ ಒಬ್ಬೊಬ್ಬರು ಆ, ಉಸ್ತುವಾರಿಯನ್ನು ವಹಿಸ್ಕೊಂಡು ಅವ್ರ ನೇತೃತ್ವದಲ್ಲಿ ಪ್ರವಾಸ ಮಾಡ್ತಾ ಇರ್ತೀವಿ. ಈ ಪ್ರವಾಸದಲ್ಲಿ ನನಗೆ ಮತ್ತು ನಮ್ಮ ಕೃಷ್ಣಪ್ಪನವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು. ಆ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಈ ಒಂದು ಪ್ರವಾಸ ನಡೀತಾ ಇದೆ. ಆರಂಭದಲ್ಲಿ ಆರು ಜನ ಅಂತೇಳಿ ಮಾಡಿದ್ವಿ. ಆ ನಂತರ ಒಂಬತ್ತಾಯಿತು, ಒಂಬತ್ತರಿಂದ ಹನ್ನೆರಡು ಆಯಿತು. ಆ್ಯಕ್ಚುಲಿ ನಮ್ಮ ಪ್ರವಾಸ ಇದ್ದಿದ್ದು ಪಾಂಡಿಚೇರಿ ಮಾತ್ರ ಇತ್ತು. ಪಾಂಡಿಚೇರಿಗೆ ಬಂದಾದ್ಮೇಲೆ ಮಳೆ ಜಾಸ್ತಿ ಆಯಿತು. ಈ ಮಳೆ ಸೈಕ್ಲೋನ್ ಆಗಿದ್ರಿಂದ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀಧರ್ ಅವರ ಒಂದು ಆ, ಮಾರ್ಗದರ್ಶನದಲ್ಲಿ ಚಿದಂಬರಂ ದೇವಸ್ಥಾನಕ್ಕೆ ಬಂದಿದ್ದೇವೆ. ಒಂದು ದೊಡ್ಡ ದೇವಸ್ಥಾನ, ರಾಜರುಗಳು ಕಟ್ಟಿರ್ತಕ್ಕಂಥ ಒಂದು ವಿಶಾಲವಾದಂಥ ದೇವಸ್ಥಾನ. ದೇವಸ್ಥಾನಕ್ಕೆ ಬಂದು ದರ್ಶನಕ್ಕೆ ಅಂತೇಳಿ ಒಳಗಡೆ ಹೋದ್ವಿ. ನಾವು ಹೋಗೋದ್ರೊಳಗಡೆ ಆ ಮುಕ್ತಾಯ ಆಗ್ತಕ್ಕಂಥ ಸಂದರ್ಭ, ಗೇಟ್ ಕೀಪರ್ ಮೇಲೆ ಒಂದು ಏನೋ ಒಂದು ಒತ್ತಡ ಹಾಕಿ ಒಳಗಡೆ ಹೋದ್ವಿ. ದರ್ಶನ ಮಾಡಿಕೊಂಡು ಹೊರಗಡೆಗೆ ಬಂದ್ವಿ. ಆಕ್ಚುಲಿ ಮುಕ್ತಾಯ ಆಗ್ತಾ ಇದ್ದಿದ್ದು ಹನ್ನೆರಡುವರೆಗೆ. ಏನೋ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಹನ್ನೆರಡು ಮುಕ್ಕಾಲಿಗೆ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಿದ್ದೀವಿ. ಈ ಒಂದು ದರ್ಶನದಿಂದ ಎಲ್ರಿಗೂ ಸಂತೋಷ ಆಗಿದೆ. ಈ ಒಂದು ಆ, ಪ್ರವಾಸ ನಮಗೂ ಚೆನ್ನಾಗಾಗಿದೆ ಅಂತೇಳಿ ತಿಳಿಸ್ತೇನೆ. ನಮ್ಮ ಪ್ರವಾಸದ ಪ್ರಧಾನ ಕಾರ್ಯದರ್ಶಿಗಳು ಮಾತನಾಡ್ತಾರೆ.
ಈ ಅಂತ ಹೇಳಿದ್ರೆ ಈ ಒಂದು ಆ, ತಂಡದಲ್ಲಿ, ಪ್ರವಾಸಿಗರ ತಂಡದಲ್ಲಿ ಹೆಸರಾಂತ ಪ- ಪತ್ರಕರ್ತರ ಪತ್ರ ಸಾರಿ, ಪತ್ರಕರ್ತರಾಗಿರುವಂತಹ ನಮ್ಮ ಕಬಾಳೆಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಕನಕಪುರದ ಹೆಸರಾಂತ ಪತ್ರಿಕೋದ್ಯಮಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಆ, ಈ ಈ ಒಂದು ತಂಡದಲ್ಲಿ
P N K news.
P N K news ಅನ್ನುವಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಜೊತೆ ಯಾವಾಗಲೂ ಪ್ರವಾಸಿಗರ ಪಯಣದಲ್ಲಿ ಇವರು ಕೂಡ ಯಾವಾಗಲೂ ಇರ್ತಾರೆ. ಇವರಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. Thank you sir.
ಹಾ ಸರ್ ಸರ್ ನೀವು ಹಂಗೆ ನೀವು ನೀವು ಹಂಗೆ ಮಾತಾಡ್ಬೇಡಿ.
ಮಾತಾಡಿ ರಾಮಕೃಷ್ಣ ಬರೇ.
Thank you. ಇವತ್ತು ನಾವು ವಿಶೇಷವಾಗಿ ನಮ್ಮ R H R M P H ಎಸ್ನ ಹೆಡ್ ಮಾಸ್ಟರ್ ಮುನಿರಾಜ್ ಅವರು ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ನಮಗೆ ಆಹ್ವಾನ ಕೊಟ್ಟರು. ನಾಲ್ಕು ಗಂಟೆಗೆ ರೆಡಿಯಾಗಿ ನಾನು ಇವ್ರ ಜೊತೆ ಇದೇ ಮೊದಲನೇ ಬಾರಿಗೆ ಪ್ರವಾಸಕ್ಕೆ ಬಂದಿದ್ದೇನೆ. ಈಗೆಲ್ಲ ಚೆನ್ನಾಗಾಗಿದೆ. ಇದೇ ರೀತಿ ಮುಂದೆನೂ ಸಹ ಮುಂದುವರಿಯಲಿ ಅಂತೇಳಿ ನಾನು ಆಶೆ ವ್ಯಕ್ತಪಡಿಸ್ತೇನೆ.
ಹಾ, ನಮ್ಮ ಇವರು ರಾಮಕೃಷ್ಣಪ್ಪನವ್ರದ್ದು ಹೇಳಿ, ನೀವು ಹೊಸ ಜಾಯಿನ್ ಶುಂಠಿ ಓನರು.
ತಿಂಡಿ ಏನು ಕೊಡ್ತಾರೆ ನೋಡಿ. ದೈತ್ಯ ಶಕ್ತಿ, ವೈಚನಹಳ್ಳಿ ದೈತ್ಯ ಶಕ್ತಿ, ಸುಳ್ಳೇರಿ ದೈ- ದೈತ್ಯ ಶಕ್ತಿ.
ಮಾತಾಡಿ.
ಮಾತಾಡಿ ಸರ್, ಮಾತಾಡಿ, ಮಾತಾಡಿ, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಆ, ನಾವು ಈ ದೇವಸ್ಥಾನ ಚಿದಂಬರ, ಆ, ನಾವು ಕರ್ನಾಟಕದಿಂದ ಪುದುಚೇರಿ ಪಾಂಡಿಚೇರಿಗೆ ಬಂದು ಚಿದಂಬರಂ ಕ್ಷೇತ್ರ ಪುಣ್ಯಕ್ಷೇತ್ರದಲ್ಲಿ ದೇವಸ್ಥಾನವನ್ನು ವೀಕ್ಷಣೆ ಮಾಡಿ ಆ, ದರ್ಶನವನ್ನು ಪಡೆದುಕೊಂಡಿದ್ದೇವೆ.
ಚಿದಂಬರಂ. ಏ ಮಲೇಷ್ಯಾ ಈ ಕಡೆ ಬಾರೋ ಬಾರೋ.
ನಮ್ಮ ಈ ಒಂದು ದೇವಸ್ಥಾನ ಮುಗಿಸ್ಕೊಂಡು ನಂತರ ಪಾಂಡಿಚೇರಿಗೆ ಹೋಗಿ ಪಾಂಡಿಚೇರಿ ಭೇಟಿ ನೀಡಿ ನಂತರ ಸಮುದ್ರದ ಬೀಚ್ ಹೋಗ್ತೇವೆ. ಮುಂದಿನ ಪಯಣ ಪಾಂಡಿಚೇರಿ ಹೋಗಿ.
ಹಾಂ,
ಕರೆಕ್ಟ್ ಐತೆ.
ಹಂಗೆ ಫುಲ್ ಸುತ್ತು.
ಇದೆ ಏನು ಇಟ್ಕೊಳ್ಳಿ, ಒಂದು ಫೋಟೋ ಹಾಕೊಳ್ಳುವ.
ಅಲ್ಲಿ ನಟರಾಜನ ದೇವಸ್ಥಾನ ಇಡಿತಿರೋದು.
ನಾವು ಇವತ್ತು ತಮಿಳುನಾಡಿನ ಶ್ರೀ ನಟರಾಜನ ಪುಣ್ಯಕ್ಷೇತ್ರವಾದ ಪ್ರೇಕ್ಷ ವೀಕ್ಷಕರೇ, ಇವತ್ತು ನಾವು ತಮಿಳುನಾಡಿನ ಶ್ರೀ ನಟರಾಜನ ಪುಣ್ಯಕ್ಷೇತ್ರವಾದ ಒಂದು ಶಿವನ ಒಂದು ವೀಕ್ಷಕರೇ, ಇವತ್ತು ನಾವು ತಮಿಳುನಾಡಿನ ಪುದುಚೇರಿಯ ಶ್ರೀ ನಟರಾಜನ ಪುಣ್ಯಕ್ಷೇತ್ರವಾದ ಚಿದಂಬರದಲ್ಲಿ ನಾವು ಇದ್ದೇವೆ. ಇವತ್ತು ಚಿದಂಬರ ರಹಸ್ಯ ಇದೇ ಸ್ಥಳದಲ್ಲಿ ಶಿವ ತನ್ನ ನಾಟ್ಯದ ಮೂಲಕ ತೋರಿಸಿದ್ದು. ವೀಕ್ಷಕರೇ ನೋಡಿ, ನಮ್ಮ ಎಲ್ಲ ಕನಕಪುರದ ಬಂಧುಗಳು ಇವತ್ತು ಇಲ್ಲಿದ್ದಾರೆ ನೋಡಿ ವೀಕ್ಷಕರೇ. ವೀಕ್ಷಕರೇ, ಇವರೆಲ್ಲ ನಮ್ಮ ಕನಕಪುರದ ಸ್ನೇಹಿತ ಮಿತ್ರರು. ಪ್ರವಾಸಕ್ಕೆ ನಾವು ಅವರು ಎಲ್ಲ ಜೊತೆಲಿ ಬಂದಿದ್ದೇವೆ ನೋಡಿ. ಶಿವನ ಪ್ರತಿ ಹೆಜ್ಜೆಯೂ ಸಹ ಒಂದು ಈ ಒಂದು ನೃತ್ಯದಲ್ಲಿ ಗೋಚರವಾಗಿದೆ. ಮಹಿಷಾಸುರ ಮರ್ದಿನಿ ಶಿವ ತನ್ನ ನಟನೆಯ ಮೂಲಕ.
ನೋಡಿ, ಷಣ್ಮುಖ, ಗಣಪತಿ, ಪಾರ್ವತಿ, ಶಿವ ಎಲ್ಲರೂ ಸಹ ಇರುವಂಥ ಪುಣ್ಯಕ್ಷೇತ್ರ ಇದು. ಶಿವನ ಒಂದು ನಾಟ್ಯದ ಭಂಗಿ, ಶಿವನ ಒಂದು ಬ್ರಹ್ಮಾಂಡ ನೃತ್ಯ ದರ್ಶನ, ಶಿವನ ತಾಂಡವ ನೃತ್ಯದಲ್ಲಿ ನೋಡಬಹುದು ನೋಡಬಹುದು ವೀಕ್ಷಕರೇ. ನೋಡಿ ನೋಡಿ, ಇದು ಹೆಬ್ಬಾಗಿಲು. ಇಲ್ಲಿಂದ ಶಿವನ ದರ್ಶನಕ್ಕೆ ನಾವು ನಟರಾಜನ ದರ್ಶನಕ್ಕೆ ಹೋಗಬೇಕಾಗಿದೆ, ಚಿದಂಬರ ರಹಸ್ಯ ನೋಡಲಿಕ್ಕೆ ವೀಕ್ಷಕರೇ. ಈ ಒಂದು ದೇವಸ್ಥಾನವನ್ನು ಕಲ್ಲು, ಇಟ್ಟಿಗೆ, ಗಾರೆ ಈ ಮೂರರಿಂದ ಕಟ್ಟಲಾಗಿದೆ ವೀಕ್ಷಕರೇ. ನೋಡಿ, ಕೆಲ ಒಂದು ಪಾಯವನ್ನು ಕಲ್ಲಿನಿಂದ ಹಾಗೂ ಗಾರೆಯಿಂದ ನಿರ್ಮಿಸಲಾಗಿದೆ. ಹಾಗೆ ಮಧ್ಯ ಇಟ್ಟಿಗೆಯನ್ನು ಸಹ ಈ ಒಂದು ಗೋಡೆಯಲ್ಲಿ ಕಟ್ಟಲಾಗಿದೆ. ಹಾಗೆ ಮೇಲೆ ಒಂದು ಗೋಪುರದ ಆಕಾರವಾಗಿದೆ. ಅಲ್ಲಿ ನೋಡಿ ಸಹ, ಅಲ್ಲಿ ಇಟ್ಟಿಗೆಯನ್ನು ಹಾಕಿ ಒಂದು ದೇವಸ್ಥಾನವನ್ನು ನಿರ್ಮಿಸಲಾಗಿದೆ ವೀಕ್ಷಕರೇ. ಹಾಗೆಯೇ ನಾವು ಈಗ ಪ್ರವೇಶ ಬಾಗಿಲಿನಿಂದ ಇನ್ನೊಂದು ಗೋಪುರ, ಇದು ಪಶ್ಚಿಮ ಗೋಪುರಕ್ಕೆ ನಾವೀಗ ನೋಡ್ತಾ ಇದ್ದೇವೆ. ನೀವು ನೋಡಿ, ಬೃಹದಾಕಾರದ ಅತಿ ಎತ್ತರದ ಈ ಪಶ್ಚಿಮ ಗೋಪುರವನ್ನು ನೋಡಿ ವೀಕ್ಷಕರೇ. ಇಷ್ಟೊಂದು ವಿಶಾಲವಾದ ಈ ಒಂದು ದೇವಸ್ಥಾನದ ಸೂಕ್ತವಾದ ಭದ್ರತೆಗಾಗಿ ಸುತ್ತಲೂ ಸಹ ಮಂಟಪವನ್ನು ನಿರ್ಮಿಸುವ ಮೂಲಕ ರಕ್ಷಣೆಯನ್ನು ಈ ದೇವಸ್ಥಾನಕ್ಕೆ ಒದಗಿಸಲಾಗಿದೆ. ಹಾಗೆ ಸುತ್ತಲೂ ಸಹ ಶಿವನ ವಿವಿಧ ಭಂಗಿಗಳನ್ನು, ಶಿವನ ವಿವಿಧ ರೂಪಗಳನ್ನು ಚಿತ್ರಿಸಲಾಗಿದೆ ವೀಕ್ಷಕರೇ. ನೋಡಿ, ಇದು ಪಶ್ಚಿಮದ ಬಾಯ ಬಾಗಿಲಿನ ಅಲ್ಲಿರುವಂಥ ಗೋಪುರ, ಬೃಹದಾಕಾರವಾದ ಗೋಪುರ ಗೋಪುರವಾಗಿದ್ದು, ಈ ಗೋಪುರದಲ್ಲಿ ಶಿವನ ಸರ್ವ ರೂಪದ ಒಂದು ಚಿತ್ರಣವನ್ನು ಇಲ್ಲಿ ಕಾಣಬಹುದಾಗಿದೆ. ಈ ಗೋಪುರದಲ್ಲಿ ಕೆತ್ತಲಾಗಿದೆ ವೀಕ್ಷಕರೇ. ಈ ಒಂದು ಪಾರ್ವತಿ ಮತ್ತು ಶಿವ ಪಾರ್ವತಿಯ ಗಿರಿಜೆಯ ಕಲ್ಯಾಣ ಕಾಣಬಹುದಾಗಿದೆ. ಶಿವ ಭೃಂಗಿ ತನ್ನ ಶಿವನ ಒಡ್ಡೋಲಗವನ್ನು ಸಹ ಇಲ್ಲಿ ಕೆತ್ತಲಾಗಿದೆ. ಹಾಗೆ ನೋಡಿ, ಇಲ್ಲಿ ಒಂದು ಚಿತ್ರದಲ್ಲಿ ವಿಷ್ಣುವಿನ ಅವತಾರವನ್ನು ಸಹ ಇಲ್ಲಿ ನರಸಿಂಹನ ಅವತಾರ, ಪ್ರಹ ಇವನು ಹಿರಣ್ಯಕಶಿಪುವಿನ ಕರಳನ್ನು ಬಗಿತಿರುವಂಥ ನರಸಿಂಹನನ್ನು ಕಾಣಬಹುದಾಗಿದೆ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ, ಈ ಒಂದು ಚಿತ್ರದಲ್ಲಿ ಹಿರಣ್ಯಕಶಿಪುವನ್ನು ಸಹ ಇಲ್ಲಿ ವಿಷ್ಣುವಿನ ಅವತಾರವನ್ನು ಸಹ ಈ ಒಂದು ಗೋಪುರದಲ್ಲಿ ಕೆತ್ತಲಾಗಿದೆ ವೀಕ್ಷಕರೇ. ಶಿವನ ಅಷ್ಟೇ ಅಲ್ಲ, ವಿಷ್ಣುವಿನ ರೂಪವನ್ನು ಸಹ ಇಲ್ಲಿ ಕೆತ್ತಲಾಗಿದೆ ವೀಕ್ಷಕರೇ.
ಒಂದೊಂದು ಗೋಪುರದಲ್ಲೂ ಸಹ ಒಂದೊಂದು ಶಿವ ಮತ್ತು ಪಾರ್ವತಿ ಅಷ್ಟೇ ಅಲ್ಲದೆ ವಿಷ್ಣುವಿನ ಅಲಂಕಾರವನ್ನು ವಿಷ್ಣು ವಿಷ್ಣುವನ್ನು ಸಹ ಇಲ್ಲಿ ಈ ಕಾಣಬಹುದಾಗಿದೆ ವೀಕ್ಷಕರೇ. ನೋಡಿ, ಇಲ್ಲಿ ಸಪ್ತ ಋಷಿಗಳನ್ನ ಕಾಣಬಹುದಾಗಿದೆ.
ಇಲ್ಲ ಅವರಲ್ಲ.
ನೋಡಿ ವೀಕ್ಷಕರೇ, ಇಲ್ಲಿ ಶಿವ ರಾಮನ ಒಂದು ಸೀತಾರಾಮನ ಕಲ್ಯಾಣ ಆಗಿದೆ.
ಅಲ್ಲಿ ರಾಮ ಲಕ್ಷ್ಮಣ ಅವನೇ.
ಹಾಗೆಯೇ ಅಲ್ಲಿ ಸಮುದ್ರ ಮಂಥನ ಇದೆ.
ಪಾರ್ವತಿ
ನೋಡಿ, ಅಲ್ಲಿ ಅದೇ ರೀತಿ
ಪಾರ್ವತಿ ಪರಮೇಶ್ವರ ಕಲ್ಯಾಣ.
ಪಾರ್ವತಿ.
ಹಾ ಹಾ ನೋಡಿ ವೀಕ್ಷಕರೇ,
ಇಲ್ಲಿ ಶಿವ ಪಾರ್ವತಿ ಅಷ್ಟು ಅಷ್ಟ ದೇವತೆಗಳು ಅಸ್ತು ಅನ್ನುತ್ತಿರುವಂತ ಒಂದು ಪ್ರದೇಶ.
ಅಷ್ಟ ದೇವತೆಗಳ ಒಂದು ಚಿತ್ರಣ ಕೂಡ ಇದೆ. ನರಸಿಂಹ ಅವತಾರ ಇದೆ.
ನರಸಿಂಹ ಅವತಾರ ಮೇಲ್ಗಡೆ ಇದೆ. ಅನಂತರ ಶಿವ ಪಾರ್ವತಿಯರ ಕಲ್ಯಾಣ ಇದೆ.
ಪ್ರತಿ ಒಂದು ದೇವತೆಗಳ ಪ್ರತಿ ದೇವತೆಗಳ ಒಂದು
ಉಗ್ರ ನರಸಿಂಹನ ಅವತಾರ ಐತೆ. ಮತ್ತೆ ಸಾಗರ ಮಂಥನ ಕಾರ್ಯ ನಡೀತಿದೆ.
ಅದ್ರ ಮೇಲೆ ನಟರಾಜ ಒಂದು ಅವತಾರ ಇದು
ನಟರಾಜನ ಅವತಾರಗಳು
ಈ ಪ್ರಪಂಚ ನಿರ್ಮಾಣ ಆಗಿದ್ದೇ ಸಾಗರ ಮಂಥನದಿಂದ ಅಂತೇಳಿ ನಾವು ಕೇಳಿದ್ದೇವೆ.
ಅವತಾರಗಳು.
ಅದೇ ರೀತಿ ಈ ಒಂದು ಇದರಲ್ಲಿ ಗೋಪುರದಲ್ಲಿ ಎಲ್ಲ ಒಂದು ಈ ಪ್ರಪಂಚ ಹೇಗೆ ಉದ್ಭವ ಆಯಿತು ಅನ್ನೋದನ್ನ ವಿವಿಧ ಒಂದು ಚಿತ್ರಣವನ್ನ ಇಲ್ಲಿ ನಾವು ಕಾಣಬಹುದು.
ವೇದದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಪ್ತರ್ಷಿಗಳು ಸಪ್ತರ್ಷಿಗಳು
ಈ ಒಂದು ಪಶ್ಚಿಮ ಗೋಪುರದಲ್ಲಿ ವೀಕ್ಷಕರೇ, ದಕ್ಷಿಣ ಗೋಪುರದಲ್ಲಿ ವೀಕ್ಷಕರೇ.
ದಕ್ಷಿಣ
ಏನ್ ಜಾತ್ರೆಯಲ್ಲಿ ಎಷ್ಟು ಲಕ್ಷ ಜನ ಸೇರ್ತಾರೆ ಈ ಪ್ರಪಂಚದಲ್ಲಿ.
ನೋಡಿ, ಅಷ್ಟಕ್ಕೂ ಕಾಂಪೌಂಡ್ ನಿರ್ಮಾಣ ಮಾಡಿದಾರಲ್ಲ ಸರ್, ಅದು ಮುಖ್ಯ ಸರ್.
ಕಾಂಪೌಂಡ್ ಮಾಡೋರು ನೋಡಿ ಅವತ್ತೊಂದು
ಅವತ್ತಿಗೆ
ಅವತ್ತಿಗೆ ಪ್ರತಿ
ದಿವಸ.
ನೀರ್ ನೀರ್
ಕಲ್ಲು ಎತ್ತಿ ಏನು ತಂತ್ರಜ್ಞಾನ ಇಲ್ದಿರೋಂಥ ಕಾಲದಲ್ಲಿ ಇಷ್ಟೊಂದು ಒಂದು ಬೃಹದಾಕಾರದ ಕಲ್ಲಿನಲ್ಲಿ ಜೋಡಿಸಿರೋದು.
ನೋಡಿ, ಆ ಕಲ್ಲುಗಳನ್ನ ಬಾಂಡಿಂಗ್ ಮಾಡಿರೋದು ಅವತ್ತಿನ ಟೆಕ್ನಾಲಜಿನ ಇವತ್ತು ಮಾಡ್ತಾ ಇರೋದು, ಏನು ಬದಲಾವಣೆ ಆಗಿಲ್ಲ.
ಹಾ, ಅದನ್ನೇ ಇವತ್ತು ಹೊಸ್ದಾಗಿ ತತ್ತವ್ರೆ ಅಷ್ಟೇ.
ಇವತ್ತು ನಾವು ಬೃಹದಾಕಾರದ ಯಂತ್ರಗಳನ್ನು ಬಳಸಿ ಈ ಒಂದು ಕಲ್ಲುಗಳನ್ನ ಎತ್ತಿ ಜೋಡಿಸ್ತೇವೆ. ಅವತ್ತಿನ ಕಾಲದಲ್ಲಿ ಬರೀ ಒಂದು ಅವರ ಒಂದು ಒಂದು ಮನುಷ್ಯನ ಶಕ್ತಿಯಲ್ಲೇ ಅದನ್ನು ದೈಹಿಕ ಶಕ್ತಿಯಲ್ಲೇ ಬಳಸ್ಕೊಂಡು ಈ ಒಂದು ದೇವಸ್ಥಾನಗಳನ್ನ ಕಟ್ಟಿರೋದನ್ನು ನಾವು ಇಲ್ಲಿ ನೋಡ್ಬೋದು ವೀಕ್ಷಕರೇ.
ಅವರು ಬರೀ ಮ್ಯಾನ್ ಫೋರ್ಸ್, ದೈಹಿಕ ಶಕ್ತಿ ಸ್ಮರಿಸ್ಬೋದು.
ನೋಡಿ, ಈಗ ನಾವು ಗಣಪತಿಯ ಬೃಹದಾಕಾರದ ಗಣಪತಿಯನ್ನು ನಾವು ನೋಡಲು ಹೋಗ್ತಾ ಇದ್ದೇವೆ. ನೋಡಿ, ಆಗ ನಾವು ನೋಡಿದ್ದು ದಕ್ಷಿಣದ ದ್ವಾರ, ಇದು ಪಶ್ಚಿಮದ ದ್ವಾರ ವೀಕ್ಷಕರೇ. ಈ ಒಂದು ದ್ವಾರದಲ್ಲಿ ಎಲ್ಲಲ್ಲೂ ಸಹ ಶಿವನ ವಿವಿಧ ರೂಪಗಳು ಕೆತ್ತಲಾಗಿದೆ. ನೋಡಿ, ಪಾಶ್ಚಿಮಾತ್ಯರು ಸಹ ಈ ಒಂದು ದೇವಸ್ಥಾನದಲ್ಲಿ ತಮ್ಮ ಒಂದು ಶಿವನ ಈ ಒಂದು ಕ್ಷೇತ್ರದ ದರ್ಶನ ಪಡೆಯಲು ಬಂದಿರೋದು ಒಂದು ವಿಶೇಷತೆ.
ಇಂಟರ್ವ್ಯೂ ಮಾಡ್ಬಿಡಿ.
ನೀವೇ ಮಾಡಿ.
You can give intro.
ಗೌಡ್ರು ಗೌಡ್ರಿಗೊಂದು
How is Chidambara temple?
Oh, very nice, very nice.
Very nice.
ಹೇಳಿ, ನೀವು came from.
You can speak about uh, online.
Una que hable.
Chidambara temple.
About Chidambara
We, we have had a great experience here in Chidambaram Temple. We've met a master and we have done meditation with her. Now we feel very blessed. Thank you.
How is India feeling?
How do you like India?
Yes, good.
Jai Bharat.
Jai Bharat. Jai Bharat.
Jai Hind.
Jai Bharat. Jai Bharat. Jai Hind.
Jai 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 Hind.
Jai Bharat, Jai Hind.
Jai Hind.
ಒಂದು ಇದರಲ್ಲಿ ಗೆದ್ದಿರು ಶಿಲೆ ಇನ್ನೊಂದು ಇನ್ನೊಂದ್ರಲ್ಲಿ ಕಾಪಿ ಆಗಿಲ್ಲ ನೋಡಿ.
ಹೌದು ಹೌದು
ಹಂಗೆ ಮಾಡಿದ್ದಾರೆ.
ಇದು ಉತ್ತರದ ಒಂದು ದ್ವಾರ ಇದು. ಈಗ ನಾವು ಹೋಗ್ತಾ ಇರೋದು ವೀಕ್ಷಕರೇ. ಪ್ರತಿಯೊಂದು ದ್ವಾರದಲ್ಲೂ ಸಹ ಆ ಗೋಪುರ ನಿರ್ಮಾಣ ಯಾವುದೇ ಒಂದು ಒಂದು ಮರುಚಿತ್ರಣ ಇಲ್ಲ ಇಲ್ಲಿ ವೀಕ್ಷಕರೇ. ಒಂದೊಂದು ಗೋಪುರದಲ್ಲೂ ಒಂದೊಂದು ದೇವತೆಗಳ ಅವತಾರ, ಒಂದೊಂದು ನೃತ್ಯದ ಶಿವನ ನೃತ್ಯದ ಅವತಾರ ಈ ಒಂದು ಗೋಪುರದಲ್ಲಿ ನಾವು ಕಾಣ್ಬೋದು. ಹಾಗಾಗಿ ಜನ ವಿಶೇಷವಾಗಿ ಪ್ರತಿಯೊಂದನ್ನು ಸಹ ಯಾಕೆ ಒಂದು ದೃಷ್ಟಿ ಇಟ್ಟು ನೋಡ್ತಾರೆ ಅಂತ ಅಂದರೆ ಇಲ್ಲಿರುವಂಥ ವೈಶಿಷ್ಟ್ಯ ನೋಡಿ. ಇಲ್ಲಿ ಶ್ರೀಮಾತೆ ತಪ ಮೊಸಳೆ ಮೇಲೆ ಕೂತಿರೋದನ್ನು ಕಾಣಬಹುದಾಗಿದೆ. ಇದೆಲ್ಲವೂ ಸಹ ನಮ್ಮ ಪ್ರಾಚೀನ ಐತಿಹಾಸಿಕ ಇತಿಹಾಸವನ್ನು ಬಿಂಬಿಸುತ್ತೆ, ಹಾಗೆ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುತ್ತೆ. ನೋಡಿ, ಪ್ರತಿಯೊಂದು ಗೋಪುರದಲ್ಲೂ ಸಹ ಕಳಸ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಕಳಸ ಪ್ರತಿಷ್ಠಾಪನೆ ಹಿನ್ನೆಲೆ ಏನಂದರೆ ಇಲ್ಲಿ ದೇ ದೇ ಒಂದು ಈ ಕ್ಷೇತ್ರಕ್ಕಿರುವಂಥ ವೈಶಿಷ್ಟ್ಯ ಅಂದರೆ ಆ ಒಂದು ಶಿವನ ಶಕ್ತಿಯನ್ನು ಈಗಲೂ ಸಹ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವತ್ತಿನ ಕಾಲದಲ್ಲಿ ಕಳಸದ ಮೂಲಕ ಈ ವಿಶ್ವಶಕ್ತಿಯನ್ನು ಹಿಡಿದಿಡುವಂಥ ಆ ಕೆಲಸವನ್ನು ಮಾಡಲಾಗಿದೆ ವೀಕ್ಷಕರೇ. ಇದು ಇಲ್ಲಿ ಶಿವ ಪಾರ್ವತಿಯ ಒಂದು ಉತ್ಸವದ ಸಂದರ್ಭದಲ್ಲಿ ಈ ಒಂದು ಕೊಳದಲ್ಲಿ ಒಂದು ಉತ್ಸವದ ತೆಪ್ಪೋತ್ಸವ ನಡೆಯುವ ಸಂದರ್ಭದಲ್ಲಿ ಈ ಕೊಳದಲ್ಲಿ ನಡೆಯೋದು. ಒಂದು ಭದ್ರತೆಯ ಹಿನ್ನೆಲೆಯಲ್ಲಿ ಸುತ್ತಲೂ ಸಹ ಕಂಬಿಯಿಂದ ಸೂಕ್ತ ಭದ್ರತೆಗಾಗಿ ಈ ಕೊಳದಲ್ಲಿ ಹೋದವರು ಯಾವುದೇ ರೀತಿ ಅನಾಹುತ ಆಗಬಾರ್ದು ಅಂತೇಳಿ ಸುತ್ತಲೂ ಕಂಬಿಯ ಒಂದು ಕಬ್ಬಿಣದ ಕಂಬಿಯ ಸಹಾಯವನ್ನು ಮಾಡಲಾಗಿದೆ. ಸುತ್ತಲೂ ಈ ಕಲ್ಯಾಣಿ ನೋಡಿ, ವಿಶಾಲವಾದ ಒಂದು ಕಲ್ಯಾಣಿ. ತೆಪ್ಪೋತ್ಸವದ ಸಂದರ್ಭದಲ್ಲಿ ಸಾವಿರಾರು ಜನ ಈ ಒಂದು ಜನ ವೀಕ್ಷಣೆ ಮಾಡ್ತಾರೆ ವೀಕ್ಷಕರೇ. ನೀರು ಈಗ ಸ್ವಲ್ಪ ಕಲುಷಿತಗೊಂಡಿದೆ. ಆ ಸ್ವಾಮಿಯ ಒಂದು ತೆಪ್ಪೋತ್ಸವದ ಸಂದರ್ಭದಲ್ಲಿ ಇದನ್ನೆಲ್ಲ ಸಹ ಶುಚಿತ್ವಗೊಳಿಸಲಾಗ್ತದೆ.
ಅಲ್ಲಿ ಇರಿ. ಈ ಕಡೆ ಈ ಕಡೆ.
ಚಿತ್ರಗಳವೆಲ್ಲ.
ಓಕೆ, ನಾನು ಬಂದ್ಬಿಡ್ತೀನಿ.
ಒಂದೊಂದು ಕಲೆಯ ಚಿತ್ರಣ ಕೂಡ ಒಂದೊಂದು ಭಂಗಿಯ ರೂಪದಲ್ಲಿ ನೋಡಿ. ಶಿವನ ಒಂದು ಈ ಒಂದು ವಿವಿಧ ನೃತ್ಯದ ಒಂದು ಇದನ್ನ ಈ ಒಂದು ಕಲೆಯನ್ನು ನಾವಿಲ್ಲಿ ಕಾಣಬಹುದು ವೀಕ್ಷಕರೇ. ನೋಡಿ, ಎರಡು ಹಂತಗಳಲ್ಲಿ ಈ ಒಂದು ಶಿವನ ವಿವಿಧ ಒಂದು ಭಂಗಿಗಳನ್ನ ಕೆತ್ತಲಾಗಿದೆ ಈ ಕಲ್ಲಿನಲ್ಲಿ.
ಅಲ್ಲಿ ಓಡಿ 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 ಓಡಿ. ಬೇಡ ತಗೊಳ್ಳಿ ಸರ್,
ನೋಡಿ,
ತಿರುಕೊಳ್ಳಿ, ಅಲ್ಲೇ ಸಾಕು. ತಿರುಕೊಳ್ಳಿ ತಿರುಕೊಳ್ಳಿ ತಿರುಕೊಳ್ಳಿ.
ಈ ಪಾಶ್ಚಿಮಾತ್ಯರ ಆಕ್ರಮಣ ಸಂದರ್ಭದಲ್ಲಿ ಈ ಆನೆಯ ದಂತವನ್ನೇ ಸಹ ಇಲ್ಲಿ ಒಂದು ಮುಖಗೊಳಿಸಲಾಗಿದೆ ವೀಕ್ಷಕರೇ.
ಓ, ಆನೆ ಏನೋ ಮಾಡ್ತಿದ್ದೀರ
ನೋಡಿ.
ಕುತ್ಕೊಳ್ಳಿ ಅಲ್ಲಿ. ಎಸ್, ಎದ್ ಬನ್ನಿ ಎದ್ ಬನ್ನಿ ಎದ್ ಬನ್ನಿ. ಹೊಡಿ ಹೊಡಿ, ನೀವು ಹೊಡಿ.